ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾಮರಾಜನಗರದಲ್ಲಿ ಸಾವಿರದ ಇನ್ನೂರು ವರ್ಷಗಳ ಹಳೆಯ ಒಂದು ದೇವಸ್ಥಾನಕ್ಕೆ ಹೋಗೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಚಾಮರಾಜನಗರ ಅಂದ್ರೇ ಜಾನಪದ ಕಲೆಗಳ ತವರೂರು ಅಂತ ಹೇಳ್ತಾರೆ. ಈ ಜಾನಪದ ಕಲೆಗಳ ತವರೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಹಳ್ಳಿ ಇದೆ. ತುಂಬ ಚಿಕ್ಕದಾದ ಹಳ್ಳಿ ನರಸಮಂಗಲ ಅಂತ. ನಮ್ಮ ತಲಕಾಡಿನ ಗಂಗರು ಅವರ ಆಳ್ವಿಕೆ ಸಮಯದಲ್ಲಿ ಈ ಜಾಗ ಮೈಸೂರು ಪ್ರಾಂತ್ಯ ಅಂತಾನೆ ಹೆಸರಾಗಿತ್ತು. ಶಿಲ್ಪಕಲೆಗಳಿಗೆ ಅತಿ ಹೆಚ್ಚು ಗಮನ ಕೊಡ್ತಾ ಇದ್ದಂತಹ ನಮ್ಮ ಗಂಗರು ಶಿವನಿಗೋಸ್ಕರ ಅಂತಾನೆ ಒಂದು ದೇವಸ್ಥಾನ ಕಟ್ಟಿಸ್ತಾರೆ, ಮತ್ತೆ ಅದಕ್ಕೆ ರಾಮಲಿಂಗೇಶ್ವರ ಅನ್ನೋ ಹೆಸರು ಕೂಡ ಇಡ್ತಾರೆ. ಆದರೆ ಇತ್ತೀಚೆಗೆ ಈ ದೇವಸ್ಥಾನವನ್ನು ರಾಮಲಿಂಗೇಶ್ವರ ಅನ್ನೋ ಬದಲು ರಾಮೇಶ್ವರ ದೇವಸ್ಥಾನ ಅಂತಾನೆ ಜನ ಹೇಳ್ತಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ತಲಕಾಡಿನ ಗಂಗರು ಶಿಲ್ಪಕಲೆಗಳಿಗೂ ಕೂಡ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಂಥವ್ರು. ಅವ್ರದ್ದೇ ಆದಂಥ ಸ್ಟೈಲಲ್ಲಿ ಈ ದೇವಸ್ಥಾನದ ಪ್ರತಿ ಗೋಡೆಗಳು ಮತ್ತು ಕಂಬಗಳು ಮತ್ತು ಮೇಲ್ಛಾವಣಿ ಮೇಲೂ ಕೂಡ ಶಿಲ್ಪಕಲೆಗಳು ರಾರಾಜಿಸ್ತವೆ. ಅವರ ಒಂದು ಪೀರಿಯಡ್ ಆದ ನಂತರ ಈ ಪ್ರದೇಶವನ್ನು ಹೊಯ್ಸಳರು ಆಳ್ವಿಕೆ ಮಾಡ್ತಾರೆ. ಮತ್ತು ಹೊಯ್ಸಳರ ಅಂದಿನ ರಾಜರಾಗಿದ್ದಂತಹ ಮೂರನೇ ವೀರಬಲ್ಲಾಳ ಇಲ್ಲಿಯ ರಾಮೇಶ್ವರನನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿನ ದೇವಸ್ಥಾನವನ್ನು ಇನ್ನೂ ಅತಿ ಹೆಚ್ಚಾಗಿ ಸಮೃದ್ಧಿಯನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡ ಮಹಾರಾಜರು ಅಂದರೆ ವೀರಬಲ್ಲಾಳ ಈ ದೇವಸ್ಥಾನವನ್ನು ಅವ್ರದ್ದೇ ಆದಂತಹ ಶಿಲ್ಪಕಲೆಗಳ ಸ್ಟೈಲ್ನಲ್ಲಿ ರಿನೋವೇಟ್ ಕೂಡ ಮಾಡ್ತಾರೆ. ದೇವಸ್ಥಾನದ ಪ್ರತಿ ಗೋಡೆಗಳಲ್ಲಿ ಮತ್ತು ಮೇಲ್ಛಾವಣಿ ಮೇಲಿರುವಂತಹ ಕಲ್ಲಿನ ಶಿಲ್ಪ ಕಲೆ ಕೃತಿಗಳಂತೂ ನಿಜಕ್ಕೂ ಅದ್ಭುತವಾಗಿದೆ. ಕಾಲಕ್ರಮೇಣ ಈ ದೇವಸ್ಥಾನದ ಕೆಲವೊಂದು ಶಿಲ್ಪ ಕಲಾಕೃತಿಗಳು ಮಣ್ಣಿನಿಂದ ಮುಚ್ಚೋಗಿರ್ತವೆ. ಪುರಾತತ್ವ ಇಲಾಖೆಯವರು ಮಣ್ಣಿನಲ್ಲಿ ಮುಚ್ಚೋಗಿದ್ದಂತಹ ಕೆಲವೊಂದು ಶಿಲ್ಪ ಕಲಾಕೃತಿಗಳನ್ನು ಮೇಲೆ ತಂದು ಅಲ್ಲಿನ ಹೊರಾಂಗಣದಲ್ಲಿ ಇಟ್ಟಿದ್ದಾರೆ. ಮತ್ತು ಈ ದೇವಸ್ಥಾನದ ಈಗಿನ ಜವಾಬ್ದಾರಿ ಕೂಡ ಪುರಾತತ್ವ ಇಲಾಖೆಗೇನೆ ಸೇರುತ್ತೆ. ಇಲ್ಲಿನ ರಾಮೇಶ್ವರ ಲಿಂಗವಂತೂ ತುಂಬಾ ದೊಡ್ಡದಾಗಿದೆ. ಮತ್ತು ಅಲ್ಲಿಯ ಹಳ್ಳಿ ಜನ ಮತ್ತು ಪುರೋಹಿತರೆಲ್ಲರೂ ಕೂಡ ಸ್ಟಿಲ್ ಈ ಲಿಂಗಕ್ಕೆ ಪೂಜೆಯನ್ನು ಮಾಡ್ತಾರೆ. ಆದರೆ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಅಂತ ಅಂದರೆ ಇಲ್ಲಿಯ ಚಾಮುಂಡೇಶ್ವರಿ ವಿಗ್ರಹ, ಮಹಿಷಾಸುರ ಮರ್ದಿನಿಯ ರೂಪದಲ್ಲಿರುವಂತಹ ನಮ್ಮ ಚಾಮುಂಡೇಶ್ವರಿ. ದೇವಸ್ಥಾನದ ಹೊರಗೆ ಇಟ್ಟಿರುವಂತಹ ಚಾಮುಂಡೇಶ್ವರಿಯ ವಿಗ್ರಹ ಏನಿದೆ ಅದು ನಿಜವಾಗ್ಲೂ ತುಂಬ ಡಿಫ್ರೆಂಟ್ ಆಗಿದೆ. ಆ ವಿಗ್ರಹವನ್ನು ನೋಡೋದಿಕ್ಕಂತಲೇ ಎಷ್ಟೋ ಜನ ವಿದೇಶದಿಂದ, ವಿದೇಶದ ಪುರಾತತ್ವ ಇಲಾಖೆಯಿಂದ ನಮ್ಮ ನಗರಕ್ಕೆ ಬರ್ತಾ ಇದ್ರು. ವಿದೇಶಿಗರು ಮತ್ತು ನಮ್ಮ ಕರ್ನಾಟಕದ ಇತಿಹಾಸಕಾರರು ಈ ದೇವಸ್ಥಾನದ ಬಗ್ಗೆ ಕೆಲವೊಂದು ಆರ್ಟಿಕಲ್ಸ್ ಕೂಡ ಬರೆದಿದ್ದಾರೆ. ಇಲ್ಲಿಯ ಕೆಲವೊಂದು ಶಿಲ್ಪ ಕಲಾಕೃತಿಗಳು ಹೊಯ್ಸಳರ ಕಾಲದಲ್ಲಿ ಜೈನ ಧರ್ಮಕ್ಕೂ ಕೂಡ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು ಅಂತ ಹೇಳುತ್ತೆ. ಇಲ್ಲಿಯ ನವಗ್ರಹಗಳಾಗಿರ್ಬೋದು, ಮತ್ತು ಬಲಿಪೀಠ ಆಗಿರ್ಬೋದು, ಮತ್ತು ರಾಜರು ಕೂತ್ಕೊಂಡು ಕೆಲವೊಂದು ಕಲ್ಚರಲ್ ಪ್ರೋಗ್ರಾಮ್ಸ್ಗಳನ್ನು ನೋಡ್ತಾ ಇದ್ದಂತಹ ವೇದಿಕೆ ಅಂತೂ ನೋಡೋದಕ್ಕೆ ಸಖತ್ ಬ್ಯೂಟಿಫುಲ್ ಆಗಿದೆ. ನಮ್ಮ ಚಾಮರಾಜನಗರದ ಪ್ರಕೃತಿಯ ಮಡಿಲಲ್ಲಿರುವಂತಹ ಒಂದು ಪುಟ್ಟ ಹಳ್ಳಿ ಅಂದರೆ ಈ ನರಸಮಂಗಲ. ನೀವೇನಾದರೂ ನಗರದವರೇ ಆಗಿದ್ದರೆ ಅಥವಾ ನಮ್ಮ ಚಾಮರಾಜನಗರಕ್ಕೆ ಬಂದಿದ್ರೆ ಈ ದೇವಸ್ಥಾನವನ್ನು ನೋಡೋದನ್ನು ಮರಿಲೇಬೇಡಿ.